ವ್ಯಾಪ್ತಿಯ ಚಿಕ್ಕಮಗಳೂರು, shivamogga ಜಿಲ್ಲೆಗಳಲ್ಲಿ ಮಳೆ ಇಳಿಕೆಯಾಗಿದ್ದು, ಇಂದು ಅಂದ್ರೆ ಸೆಪ್ಟೆಂಬರ್ 12ರಂದು Bhadra ಜಲಾಶಯಕ್ಕೆ ಒಳಹರಿವು 7,641 ಕ್ಯೂಸೆಕ್ ಇದ್ದು ಕೊಂಚ ತಗ್ಗಿದೆ. ಜಲಾಶಯದಲ್ಲಿ 184 ಅಡಿ ನೀರು ಸಂಗ್ರಹವಾಗಿದ್ದು 6,449 ಕ್ಯೂಸೆಕ್ಸ್ ನೀರು ಹೊರಹರಿವು ಇದೆ. ಈಗಾಗಲೇ ಜಲಾಶಯ ಭರ್ತಿಯಾಗಿದ್ದು ಹೆಚ್ಚುವರಿ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಜುಲೈ ತಿಂಗಳಿನಲ್ಲಿಯೇ ರಾಜ್ಯದ ಬಹುತೇಕ ಜಲಾಶಯಗಳು ಭರ್ತಿಯಾಗಿರೋದು ವಿಶೇಷ. Bhadra ಜಲಾಶಯ ವ್ಯಾಪ್ತಿಯ ಚಿಕ್ಕಮಗಳೂರು, shivamogga ಜಿಲ್ಲೆಗಳಲ್ಲಿ ಮಳೆ ಇಳಿಕೆಯಾಗಿದ್ದು, ಇಂದು ಅಂದ್ರೆ ಸೆಪ್ಟೆಂಬರ್ 12ರಂದು Bhadra ಜಲಾಶಯಕ್ಕೆ ಒಳಹರಿವು 7,641 ಕ್ಯೂಸೆಕ್ ಇದ್ದು ಕೊಂಚ ಒಳಹರಿವು ತಗ್ಗಿದೆ. ಜಲಾಶಯದಲ್ಲಿ 184 ಅಡಿ ನೀರು ಸಂಗ್ರಹವಾಗಿದ್ದು 6,449 ಕ್ಯೂಸೆಕ್ ಹೊರಹರಿವು ಇದೆ. ಈಗಾಗಲೇ ಜಲಾಶಯ ಭರ್ತಿಯಾಗಿದ್ದು ಹೆಚ್ಚುವರಿ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಜುಲೈ ತಿಂಗಳಿನಲ್ಲಿಯೇ ರಾಜ್ಯದ ಬಹುತೇಕ ಜಲಾಶಯಗಳು ಭರ್ತಿಯಾಗಿರುವಂತಹದ್ದು ಈ ಬಾರಿಯ ವಿಶೇಷ. ಕಾಂಗ್ರೆಸ್.